ಏನ್ ಬಾನು, ಏನ್ ಸಮಾಚಾರ? ಅಲ್ಲೇ ಉಂಡೆ. ಹೌದು ದುರ್ಗುಂದ ಅಕ್ಕ, ಈಗ ತಾನೇ ಊಟಾಗೆ ಆಯ್ತು. ಹಾ, ನಿಮ್ದು ಆಯ್ತಾ? ಹೆಂಗೆ ಸಾರ್ ಮಾಡಿದ್ರಿ? ಬದ್ನೆಕಾಯಿದು ನಮ್ಮ ಅಯ್ಯಪ್ಪ ಎಲ್ಲ ಬದ್ನೆಕಾಯಿ ತಂದಿತ್ತು, ಅವನೇ ಬೇಯಿಸಿ ಎಣ್ಗಾಯಿ ಸಾರು ಮಾಡಿದ್ದೆ ಕಣೆ ಬಾನು. ಎಣ್ಗಾಯಿ ಸಾರು ಮಾಡಿ ರೊಟ್ಟಿ ಮಾಡಿದ್ದೆ, ರಾಗಿ ರೊಟ್ಟಿನ. ಹಾ ಹೌದೇನಿ ದುರ್ಗಮ್ಮ, ರಾಗಿ ರೊಟ್ಟಿಗೂ ಎಣ್ಗಾಯಿ ಸಾರ್ಗುನು ಬೋಲ್ ಚೆನ್ನಾಗಿರುತ್ತಮ್ಮ. ಹಾ, ಬದ್ನೆಕಾಯಿ ಎಲ್ಲಿ ಕಿತ್ಕೊಂಡ್ ಬಂದಿತ್ತು ನಿಮ್ಮ ಅಯ್ಯಪ್ಪ? ನನ್ಗೊಂದೆರಡು ಇದ್ರೆ ಕೊಡ್ತೀಯ? ಏ ಇಲ್ಲ ಕಣಕ್ಕ, ಎಲ್ಲ ಒಂದೆರಡು ತಂದಿತ್ತು ಅಷ್ಟೇನೆ. ನಾನು ಓಸು ಹಾಕಿದ್ದೆ, ಬರೀ ಬದ್ನೆಕಾಯಿನೂ ಒಂದೆರಡು ಎಂತ ಕಡ್ಲೆಕಾಳು ಅಂತ ಹಾಕಿದ್ದೆ ಅಷ್ಟೇನೆ. ಹಾಕಿ ಒಂದೆರಡು ಈರುಳ್ಳಿ ಹೆಚ್ಚಾಕಿ ರಾಗಿ ರೊಟ್ಟಿ ಸುಟ್ಟಿದ್ದೆ, ಚೆನ್ನಾಗಿರುತ್ತೆ ಅಂತಾನ. ಹಾ, ನಿಮ್ದು ಈ ಯಾತ್ ಹಾಕಿದ್ರೆ ಬೆಳೆನ ಇವಾಗ ಲಸ್ಮಕ್ಕ ಇರೋಲ್ದಾಗೆ? ಅದೇ ಸೂರ್ಯಕಾಂತಿ ಹಾಕಿದೀವಿ ಕಣೆ. ಹಾ, ಇನ್ನನ ಸನಕ ಇದಾವೆ ಗಿಡ, ಇನ್ನನ ಹೂವು ಆಗ್ಯಾವ ಇವಾಗ. ಹಾ, ಅಯ್ಯೋ ಅದ್ ಯಾರು ರಂಗಂದು ಅಕ್ಕ, ಯಾರೋ ಹೊಸಬ್ರು ಬಂದಿರೋ ತರ ಐತೆ, ಬರ್ತಾ ಇರೋ ತರ ಐತೆ ನಮ್ದು ಊರಿಗೆ. ಹಾ, ಯಾರು ನೋಡಿ ಅದು? ಏ ಬಾನು, ಅದು ಯಾರೋ ಬ್ಯಾರೆರಲ್ಲ, ಲಸ್ಮಕ್ಕ ನಾದ್ನಿ ಗೌರಿ. ಗೌರಿನು ಆ ಜೊತೆ ಬತ್ತಿರೋರು ಗೌರಿ ಗಂಡ ಇರ್ಬೇಕೇನಪ್ಪ. ಅದೇ ಹೊಸ್ದಾಗಿ ಇನ್ನೊಂದ್ ತಿರ್ಗಾ ಮದ್ವೆ ಆತಲ್ಲ, ಅವನ್ ಇರ್ಬೇಕೇನು. ಹ್ಮ್, ಮದ್ವೆ ಆದಾಗಿಂದ ನಾ ತವ್ರ ಮನೆ ಕಡೆಗೆ ಬಂದಿರ್ಲಿಲ್ಲ ಗೌರಿ, ಇವತ್ ಬರ್ತಾ ಇದ್ದಾಳೆ ಗಂಡನ್ ಕರ್ಕೊಂಡು. ಓ ಹೌದೇನು, ಗೌರಿ ಗಂಡನ ಅವನು? ಅಯ್ಯೋ ಅಯ್ಯೋ ಅಯ್ಯೋ, ಗೌರಿ ಏನು ಒಂಥರ ಬದ್ಲಾಗಿರೋ ತರ ಇದ್ದಾಳಲ್ವಾ? ಹೌದು ದುರ್ಗುಂದ ಅಕ್ಕ, ಸ್ವಲ್ಪ ದಪ್ಪ ಕೂಡ ಆಗಿರೋ ತರ ಇದ್ದಾಳೆ ಗೌರಿ. ಹ್ಮ್, ಹೊಸ ಗಂಡ ಚೆನ್ನಾಗಿ ನೋಡ್ಕೊತಾ ಇರ್ಬೋದು, ಅದಕ್ಕೆ ಇಷ್ಟು ಲವಲವಿಕೆಯಿಂದ ನಗ್ನಗ್ತಾ ಬರ್ತಾ ಇದ್ದಾಳೆ ಗೌರಿ. ಹಾ, ಹೆಂಗೋ ಈಗ್ಲಾದ್ರೂ ಚೆನ್ನಾಗಿದ್ದಾಳಲ್ಲ, ಅಷ್ಟೇ ಸಂತೋಷ ಬಿಡಿ.
ಗೌರಿ, ಅವರೆಲ್ಲ ಯಾರು ನಮ್ಮನ್ನೇ ನೋಡ್ತಾ ಇದ್ದಾರೆ?
ನೋಡ್ಲಿ ಬರ್ರಿ, ನೋಡ್ಲಿ ಬರ್ರಿ, ನಿಮ್ಮನ್ ಮದ್ವೆ ಆದ್ಮೇಲೆ ಈ ಊರಿಗೆ ನಾನು ಬಂದಿರ್ಲಿಲ್ವಲ್ವಾ, ಇವಾಗ ಒಂದ್ ಸ್ವಲ್ಪ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ಲ ಸರಾಗಿರ ಹಾಕೊಂಡು, ಅದಕ್ಕೆ ನೋಡ್ತಾ ಇದ್ದಾರೆ. ಹ್ಮ್, ಅದಕ್ಕೆ ಮತ್ತೆ ಹೇಳೋದು, ಒಂದಿಷ್ಟು ಇರೋರ್ನಷ್ಟೇ ಆರ್ದ್ರೆ ಜನಗಳು ನೋಡ್ತಾರೆ, ಇಲ್ದಿದ್ರೆ ಯಾರನ್ನು ನೋಡೋದು ಇಲ್ಲ, ಮಾತಾಡ್ಸೋದು ಇಲ್ಲ ಅಂತ ಹೇಳೋದು. ಹಾ ನೋಡು, ನಾನು ಇವಾಗ ಒಂದ್ ಸ್ವಲ್ಪ ಸರಾಗಿರ ಹಾಕೊಂಡ್ರೆ ಅದಕ್ಕೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಹ್ಮ್, ಸರಿ ಬರ್ರಿ ಹೋಗೋಣ.
ಸರಿ ಆಯ್ತು ನಡಿ ಗೌರಿ, ಹೋಗೋಣ. ಹ್ಮ್.
ಆಯ್ತು ಬನ್ನಿ ಹೋಗೋಣ. ಏನ್ ರಂಗಕ್ಕಯ್ಯ, ದುರ್ಗಕ್ಕಯ್ಯ, ಬಾನು ಅಕ್ಕ ಎಲ್ರು ಚೆನ್ನಾಗಿದ್ದೀರಾ? ಯಾಕೆ ನಮ್ಮನ್ನ ಹಂಗ್ ನೋಡ್ತಾ ಇದ್ದೀರಾ? ಹಾ, ಯಾಕೆ ನಾವು ಗುರ್ತ್ ಸಿಗ್ಲಿಲ್ವಾ? ಇಲ್ಲ ಗುರ್ತ್ ಸಿಕ್ಕದೆ ಬಾನುಗೆ ಗುರ್ತ್ ಸಿಗ್ಲಿಲ್ವಂತೆ, ಯಾರೋ ಬರ್ತಾ ಇದಾರೆ ಅಂತ ಹೇಳ್ತಾ ಇದ್ಲು. ನಾನೇ ಹೇಳ್ದೆ ಗೌರಿ ಕಣೆ ಅವಳು ಮದ್ವೆ ಆದಾಗಿಂದ ಬಂದಿರ್ಲಿಲ್ವಲ್ಲ, ಇವಾಗ ಒಂದಿಷ್ಟು ಸರಾಗಿರ ಹಾಕೊಂಡು ಚೆನ್ನಾಗ್ ಕಾಣಿಸ್ತಾ ಇದ್ದಾಳೆ, ಒಂದಿಷ್ಟು ದಪ್ಪನೂ ಆಗವಳೆ ಅಂತ ಹೇಳ್ತಿದ್ದೆ. ಹಾ, ಏನ್ ಗೌರಿ ಮದ್ವೆ ಆದ್ಮೇಲೆ ಹೊಸ ಗಂಡನ್ ಕರ್ಕೊಂಡು ಮೊದಲನೇ ಸರಿ ನಮ್ಮೂರಿಗೆ ಬರ್ತಾ ಇದ್ಯಾ? ಹಾ, ಯಾಕೆ ಇಷ್ಟ ದಿನ ಬರ್ಲಿಲ್ಲ? ಏನ್ ಮಾಡೋದ್ ರಂಗಕ್ಕಯ್ಯ, ನಮ್ಮ ಮನೆಯವರು ನಮ್ಮ ಅತ್ತೆ ಅಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ರು, ಅದಕ್ಕೆ ನನಗೆ ತವ್ರ ಮನೆ ನೆನಪೇ ಆಗ್ಲಿಲ್ಲ. ಹಾ, ಏನ್ ಮಾಡೋದು ಹೇಳು? ಹಾ, ಅದಕ್ಕೆ ನನಗೆ ನೆನಪಾಗಿರ್ಲಿಲ್ವಲ್ಲ, ಬರ್ಲಿಲ್ಲ. ಹಾ, ಈಗ ನಮ್ಮ ಮನೆಯವರೇನೆ ಹೋಗ್ ಬರೋಣ ನಡಿ, ನಿನ್ ತವ್ರ ಮನೆ ನಾನು ನೋಡಿಲ್ಲ, ನೋಡ್ಬೇಕು ಅಂತ ಅಂದ್ರು. ಹಂಗೇನೆ ನೇತ್ರನ್ ಬೇರೆ ಹೆರಿಗೆ ಆಗೈತೆ ಅಂತ ನಾವ್ರ ಅತ್ತೆ ಹೇಳ್ತು, ನೋಡ್ಕೊಂಡು ಹೋಗಂಗೂ ಆಗುತ್ತೆ, ನಾವು ತವ್ರ ಮನೆಗೆ ಬಂದಂಗೂ ಆಗುತ್ತೆ ಅಂತನ ಬಂದ್ವಿ. ಎಲ್ರು ಚೆನ್ನಾಗಿದ್ದೀರಾ? ಹ್ಞೂ ಕಣೆ ಗೌರಿ, ಚೆನ್ನಾಗಿದ್ದೀವಮ್ಮ. ನೀನ್ ಹೆಂಗೋ ಈಗ್ಲಾದ್ರೂ ಸುಖವಾಗಿದ್ದೀಯಲ್ಲ, ಅಷ್ಟೇ ಸಮಾಧಾನ ಬಿಡಮ್ಮ. ಹಾ, ನಿನ್ ಮಕ್ಕದ ಕಳೆನೇ ನೋಡಿದ್ರೆ ಗೊತ್ತಾಗುತ್ತೆ ನೀನ್ ಎಷ್ಟು ಸಂತೋಷವಾಗಿದ್ದೀಯಾ ಎರಡನೇ ಮದುವೆ ಆಗಿ ಅಂತಾನ ಅಲ್ವಾ? ತುಂಬಾ ಚೆನ್ನಾಗಿ ನೋಡ್ಕೊಂತಾರ ನಿಮ್ಮ ಅತ್ತೆ ನಿನ್ ಗಂಡ ಎಲ್ಲ.
ಅಯ್ಯೋ, ನಾನ್ ನೋಡಿದ್ರೇನೆ ಗೊತ್ತಾಗುತ್ತಲ್ಲ ದುರ್ಗಕ್ಕಯ್ಯ, ನಾನ್ ನೋಡಿದ್ರೆ ನಿಮ್ಗೇನ್ ಅನ್ಸುತ್ತೆ ಹೇಳು? ಹಾ, ಚೆನ್ನಾಗ್ ನೋಡ್ಕೊಂತಾರೋ ಇಲ್ವೋ? ಚೆನ್ನಾಗ್ ನೋಡ್ಕೊಂತಾ ಇದಾರೆ ಅನ್ಸುತ್ತೆ. ಏನ್ ನಿನ್ ಗಂಡನ ಹೆಸರು? ಏನಪ್ಪ ಸಮಾಚಾರ, ಚೆನ್ನಾಗಿದೀಯಾ?
ಹೌನಕ್ಕ, ಚೆನ್ನಾಗಿದ್ದೀನಿ. ನನ್ನ ಹೆಸರು ಚಂದ್ರು ಅಂತನ. ನೀವೆಲ್ಲರೂ ಚೆನ್ನಾಗಿದ್ದೀರಾ? ನಾನು ಈ ಊರಿಗೆ ಮೊದಲನೇ ಸರಿ ಬರ್ತಾ ಇದ್ದೀನಿ.
ನಿಮ್ದಕ್ಕೆ ಒಳ್ಳೇದ್ಗೆ ಆಗ್ಲಿ. ಹಾ, ಹೆಂಗೋ ಗೌರಿನ ಚೆನ್ನಾಗ್ ನೋಡ್ಕೊತಾ ಇದೀರಲ್ಲ. ಸದ್ಯ ಗೌರಿ ಇನ್ಮೇಲಾದ್ರೂ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಸುಖವಾಗಿ ಇರು. ಹಾ, ಅಯ್ಯೋ, ನಾನ್ ಸುಖವಾಗಿರೋದೇನು, ನನ್ ಗಂಡ ನಮ್ಮ ಅತ್ತೆನೇನೆ ನನ್ನ ಯಾವಾಗ್ಲೂ ಹೂವಿನ ತರ ನೋಡ್ಕೊಂತಾರೆ ಗೊತ್ತಾ? ಹಾ, ಹೌದಾ? ಹಾಗಾದ್ರೆ ಯಾವಾಗ್ಲೂ ಇನ್ ಮುಖದ ಮೇಲೆ ನೀರ್ ಎರ್ಸ್ತಾ ಇರ್ತಾರ ನಿಮ್ದು ಗಂಡ ಮತ್ತೆ ನಿಮ್ದು ಅತ್ತೆ? ಆ, ನೀರಕ್ಕೆ ಕೇಳ್ತಾರೆ ನನ್ ಮುಖದ ಮೇಲೆ? ಏನ್ ಬಾನು ಅಕ್ಕ ನೀನು ಹಿಂಗ್ ಕೇಳ್ತಾ ಇದ್ಯಾ? ಆ, ನನ್ ಮುಖದ ಮೇಲೆ ಯಾಕೆ ನೀರ್ ಹಾಕ್ತಾರೆ? ಅಲ್ಲ, ಹೂವಿನ ತರ ನೋಡ್ಕೊತಾ ಇರ್ತಾರೆ ಅಂತ ಹೇಳ್ದಲ್ಲ, ಹೂ ಬಾಡೋಗ್ಲಿ ಬಾಡೋಗ್ದೆ ಇರ್ಲಿ ಅಂತ ಯಾವಾಗ್ಲೂ ನೀರ್ ಹಾಕ್ತಾ ಇರ್ತಾರಲ್ಲ, ಅದಕ್ಕೆ ಕೇಳ್ದೆ. ಹಾ, ನಿಮ್ದು ಮುಖದ ಮೇಲೂ ಬಾಡೋಗ್ದೆ ಇರ್ಲಿ ಅಂತ ಮುಖದ ಮೇಲೆ ನೀರ್ ಹಾಕ್ತಾ ಇರ್ತಾರ ಅಂತ. ಅಂದ್ರೆ ಹೂವಿನ ತರ ನೋಡ್ಕೊಂತಾರೆ ಅಂತನ. ಹಾ, ನಾನೇನು ಹೂವ ಅಲ್ಲ ಆಗ್ಲಾಗ್ಲ ನೀರ್ ಎರ್ಚಕ್ಕೆ. ಹಾ, ನೀನ್ ಒಳ್ಳೆ ಹೆಂಗ್ ಕೇಳ್ತೀಯಮ್ಮ, ಅತ್ಲ ದಡ್ಡಿನೂ ಅಲ್ಲ ಅತ್ಲ ಬುದ್ಧಿವಂತಲೂ ಅಲ್ಲ ನೀನು. ಹಾ ರೀ, ಬನ್ರಿ ಹೋಗೋಣ. ಅಯ್ಯೋ ಗೌರಿ, ನಮ್ದು ಮೇಲೆ ಹೇಗೆ ಸಿಟ್ಗೆ ಮಾಡ್ಕೋತೀಯ? ಹಾ, ಏನೋ ತಮಾಷೆಗೆ ಆತರ ಹೇಳಿದ್ದು. ಹಾ, ನಿಮ್ದು ಜೋಡಿ ತುಂಬಾ ಚೆನ್ನಾಗೇ ಇದೆ. ಹೌದಾ, ತುಂಬಾ ಸಂತೋಷ ಆಯ್ತು ನೀವೆಲ್ಲ ಹೊಗಳ್ತಾ ಇರೋದ್ ಕೇಳಿದ್ರೆ. ಹಾ ರೀ, ಬನ್ರಿ ಹೋಗೋಣ. ಹಾ, ಹಂಗೇನೆ ನಾನು ಹಣ್ಣು ಹೂವು ಹಣ್ಣು ಆಮೇಲೆ ಬ್ರೆಡ್ ಬಿಸ್ಕತ್ತು ಎಲ್ಲ ತಂದಿದ್ದೀನಿ, ನಮ್ಮ ಅಮ್ಮನಿಗೂ ನಮ್ಮ ಅಣ್ಣನಿಗೂ ನಮ್ಮ ಅಣ್ಣನ ಮಗುಗೂ ಎಲ್ಲರಿಗೂ. ಹಾ, ನೀವು ಬರ್ರಿ ಆಮೇಲೆ, ನೀವು ಒಂದೊಂದು ಬಾಳೆಹಣ್ಣು ಇಸ್ಕೊಂಡು ಬರೀವ್ರಂತೆ ರಂಗಕಯ್ಯ. ಅಯ್ಯೋ ಹೋಗಮ್ಮ ಸಾಕು, ಅವ್ರಿಗೆ ಕೊಡು, ನಿಮ್ಮ ಅಮ್ಮಿಗೋ ನಿಮ್ಮ ಅಣ್ಣನಿಗೋ ನಿಮ್ಮ ಅತ್ತಿಗೆಗೋ ಎಲ್ಲಾರ್ಗು ತಿನ್ಲಿ. ನಾವು ಹೋಗ್ಬೇಕು ಮಂತಕ್ಕೆ, ಕೆಲಸ ಐತಿ. ಹಾ ಆಯ್ತು ಬಿಡ್ರಿ, ನಾವಿನ್ನೇನ್ ಮಾಡಕ್ಕಾಗುತ್ತೆ. ಏನೋ ನಾನು ಮೊದಲನೇ ಸಲ ಬಂದಿದ್ದೀನಿ, ಎಲ್ಲರಿಗೂ ಕೂಡ ಅಂತ ನಾನು ತಂದಿದ್ದೆ ಜಾಸ್ತಿನೇನೆ, ಅದಕ್ಕೆ ಕರ್ದೆ ಅಷ್ಟೇನೆ. ಬರ್ಲಿಲ್ಲ ಅಂದ್ರೆ ನಾನು ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು? ಹಾ, ಯಾರನ ಬಂದವ್ರಿಗೆ ಕೊಡ್ತೀನಿ ಅಷ್ಟೇನೆ. ರೀ ಬನ್ರಿ ಹೋಗೋಣ. ಹೆಂಗೋ ಗೌರಿ ಇವಾಗ ಚೆನ್ನಾಗಿದ್ದಾಳಲ್ವಾ? ಪಾಪ ಹಳೆ ಗಂಡನ್ ಕಟ್ಕೊಂಡಾಗ ಆ ಕಷ್ಟ, ಮನೆ ಬಿಟ್ಟು ಓಡ್ಸಿದ್ದ ಬೇರೆ. ಹಾ, ಇವಳು ಹಂಗೆ ಆಡೋಳು ಹೇಳ ಅವಾಗ ಅಲ್ವೇ? ಹ್ಞೂ ಕಣಮ್ಮ, ಹಂಗೆ ಆಡೋಳು. ತವ್ರ ಮನೆಗೆ ಬಂದಾಗ್ಲೂ ನೋಡ್ತಿರ್ಲಿಲ್ವೇ ಅಣ್ಣನ್ ತಗೋ ಅತ್ತಿಗೆ ತಗೋ ಎಷ್ಟು ಜಗಳ ಮಾಡ್ಕೊಂಡು ಆ ಸಾಕಮ್ಮನ ಮನೆಗೆಲ್ಲ ಇದ್ದು ಬೈಸ್ಕೊಂಡು ಜೈಲ್ಗೆಲ್ಲ ಹೋಗ್ ಬಂದು ಏನೇನೋ ಅವಾಂತರ ಮಾಡ್ಕೊಂಡ್ಲಲ್ಲ. ಈಗಲಾದ್ರೂ ನೆಟ್ಟಗ್ ಸಂಸಾರ ಮಾಡ್ತಾಳೋ ಇಲ್ವೋ ಗೊತ್ತಿಲ್ಲ. ಹಾ, ಅವ್ರ ಅತ್ತೆನೋ ಗಂಡನೋ ಪಾಪ ಅಮಾಯಕರು ಅನ್ಸುತ್ತೆ, ಇವಳನ್ನ ಕಟ್ಕೊಂಡು ಹೋಗ್ಯವ್ರೆ. ಇವಳೇನೋ ಚೆನ್ನಾಗಿದ್ರೆ ಏನೋ ಒಳ್ಳೇದಾಯ್ತು, ಇಲ್ದಿದ್ರೆ ಅಷ್ಟೇನೆ, ಅವ್ರು ಹಳೆ ಗಂಡನ ಹಂಗೇನೆ ಕಷ್ಟ ಅನುಭವಿಸ್ಬೇಕಾಗುತ್ತೆ ಇವಳಿಂದನ. ಹಾ ಸರಿ ಅಮ್ಮ, ನಾನು ಬರ್ತೀನಿ. ಅದೇನೋ ನಿಜ ಕಣಿ ರಂಗಕಯ್ಯ, ಹೆಣ್ಮಕ್ಳು ಹೆಂಡತಿಯರಾದರು ಒಂದಿಷ್ಟು ತಗ್ಗಿ ಬಗ್ಗಿ ನಡಿಬೇಕು. ಹಾ, ನಮ್ದೇ ನಡಿಬೇಕು, ನಾವ್ ಹೇಳ್ದಂಗೆ ಆಗ್ಬೇಕು ಅಂತಂದ್ರೆ ಯಾವ ಸಂಸಾರನೂ ಉಳಿಯಲ್ಲ. ಹಾ, ನಾವೇ ಹೆಂಗಸ್ರಾದರು ಒಂದಿಟ್ಟು ಅನುಸರಿಸ್ಕೊಂಡು ಹೋಗ್ಬೇಕು. ಹಾ ಅಲ್ವೇ? ಹ್ಞೂನಮ್ಮ, ಹೆಂಗಸರಿಗೆ ತಾಳ್ಮೆ ಇರ್ಬೇಕು. ಗಂಡಸ್ರೇನೋ ಒಂದಿಷ್ಟು ಸಿಟ್ನಾಗ ಏನೋ ಬೈತಾರೆ ಅಥವಾ ಏನಾನ ಹೇಳ್ತಾರೆ, ಅದನ್ನೇ ನಾವು ಸಿಟ್ ಮಾಡ್ಕೊಂಡು ನಾವೊಂದ್ ಮಾತಾಡೋದು ಅವ್ರೊಂದ್ ಮಾತಾಡೋದಾದ್ರೆ ಜಗಳ ಆಗಿ ಸಂಸಾರ ಒಡೆದೋಗ್ತವೆ ಅಷ್ಟೇನೆ. ಯಾರನ್ನ ಒಬ್ರು ತೆಪ್ಪಗಿದ್ರೆ ಅದೇನು ಆಗಲ್ಲ. ಹಾ ಸರಿ ನಡಿ ರಂಗುಂದ ಅಕ್ಕ, ನಮ್ದಕ್ಕೆ ಕೂಡ ಮನೆ ಹತ್ರ ಹೋಗ್ಬೇಕು, ಹೋಗೋಣ ನಡಿ.
ಗೌರಿ, ಇದೇನಾ ನಿಮ್ಮ ಮನೆ?
ಹ್ಞೂ ಕಣ್ರಿ, ಇದೇ ನನ್ನ ತವ್ರ ಮನೆ. ಹಾ ಅಮ್ಮ ಅಮ್ಮ ಅಮ್ಮ,
ಏನು ಮನೇಲಿ ಯಾರು ಇದ್ದಂಗೆ ಕಾಣಿಸ್ತಾ ಇಲ್ಲ?
ಓ, ನಮ್ಮಮ್ಮ ಯಾವ ಒಳಗೆಲ್ಲ ಐತೋ ಏನೋ, ಅಥವಾ ಎಲ್ಗನ ಹೋಗಿರ್ಬೇಕೇನೋ. ಹ್ಮ್ ಅಮ್ಮ ಅಮ್ಮ, ಗೌರಮ್ಮ, ಅಯ್ಯೋ ಇಷ್ಟು ದಿನಕ್ಕೆ ಬಂದ ನಮ್ಮ ಮನೆಗೆ. ಬರೀ ಬರೀ ಒಳಕ್ಕೆ ಬಾರಪ್ಪ, ಬಾ. ಹ್ಞೂ ಕಣಮ್ಮ, ನಮ್ಮ ಮನೆಯವರೇನೆ. ಬಾ ಹೋಗ್ ಬರೋಣ, ನಾನು ನೋಡಿಲ್ಲ ನಿಮ್ಮ ತವ್ರ ಮನೆನ, ನೋಡ್ಕೊಂಡು ಮಾತಾಡ್ಸ್ಕೊಂಬರೋಣ ಅಂತೇಳಿ ಕರ್ಕೊಂಬಂದ್ರು. ಹ್ಞೂ ಚೆನ್ನಾಗಿದ್ದೇನಮ್ಮ? ಹೌದಾ, ಒಳ್ಳೆಯ ಕೆಲಸ ಆತು ಬಿಡು. ಹ್ಞೂ ನಾನೇನೆ ಏಳ್ ಕಳ್ಸನ ಯಾರ ಕೈಲ ನನ್ನ ಬರ್ರಿ ಊರಿಗೆ ಗಂಡ ಕರ್ಕೊಂಡು ಅತ್ತೆ ಕರ್ಕೊಂಡು ಅಂತ ಅನ್ಕೊಂಡಿದ್ದೆ. ಅಷ್ಟ್ರೊಳಗೆ ಹೆಂಗೋ ನೀವೇ ಬಂದ್ಬಿಟ್ರಿ ಅಲ್ಲಿಗೆ. ಹ್ಞೂ ಚಂದ್ರಪ್ಪ, ನಿಮ್ಮ ಅಮ್ಮ ಚೆನ್ನಾಗೈತೇನಪ್ಪ?
ಹ್ಞೂ ಅತ್ತೆ, ಚೆನ್ನಾಗೈತೆ. ನೀವೆಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲಿ ಮಾವ ಮತ್ತು ಲಕ್ಷ್ಮಿ ಅಕ್ಕ ಕಾಣಿಸ್ತಾ ಇಲ್ಲ, ಎಲ್ಗೋದ್ರು?
ಅಯ್ಯೋ ಅವ್ರು ಎಲ್ಗೋ ಹೋಗ್ಯವ್ರೆ, ನನ್ನ ಮಗ ಎಲ್ಲ ಹೊಲ್ತಕ್ ಹೋಗ್ಯವನೆ, ಅವಳ ಸೊಸೆ ಎಲ್ಲ ಮಗನ ಎತ್ಕೊಂಡು ಎಲ್ಗೋ ಹೋಗ್ಯವಳೆ. ಬತ್ತಾಳೆ, ಕುಕ್ಕೊಳ್ರಿ. ಹಾ ಮಂಚದ ಮೇಲೆ ಕುಕ್ಕಳಮ್ಮ ಗೌರಮ್ಮ, ಕುಕ್ಕೊಳ್ರಿ ಇಬ್ರು. ರೀ ಕುತ್ಕೊಳ್ರಿ ಕುತ್ಕೊಳ್ರಿ. ನೀನು ಕುಕ್ಕಳಮ್ಮ ಗೌರಮ್ಮ, ಕುಕ್ಕ. ಅಲ್ಲ ಕಣಿ ಗೌರಮ್ಮ, ನಿಮ್ಮ ಅತ್ತೆನ ಕರ್ಕೊಂಬರ್ಬೇಕೋ ಬೇಡವ ನೀನು? ಹಾ ನಿಮ್ಮ ಅತ್ತೆನೂ ನಮ್ಮೂರ ನೋಡೇ ಇರ್ಲಿಲ್ಲ. ಹಾ ನಿಮ್ಮ ಅತ್ತೆ ಪಾಪ ಯೋಟ್ ಒಳ್ಳೇದಂಗೇನಿ. ನಾನು ಮರ್ತ್ ಬಂದಿದ್ರು ಬಸ್ ಸ್ಟ್ಯಾಂಡಿಗ ನಾನು ಆ ಲಡ್ಡು ತಂದು ಕೊಟ್ಟಿತ್ತು. ಹಾ ಕರ್ಕೊಂಬರೋದ್ ಬಿಟ್ಟು ಇಬ್ರೇ ಬಂದಿದ್ರಲ್ಲಿ. ಚಂದ್ರಪ್ಪ, ನೀನ ಕರ್ಕೊಂಬರ್ಬೇಕೋ ಬೇಡವ?
ಅಯ್ಯೋ ಅತ್ತೆ, ನಮ್ಮ ಅಮ್ಮಗೆ ಜಾಸ್ತಿ ದೂರ ಬರ ಹೋದ್ರೆ ವಾಂತಿ, ಅದಕ್ಕೆ ನಾನು ಬರಲ್ಲ, ನೀವಿಬ್ಬರೇ ಹೋಗಿ ಬರ್ರಪ್ಪ ಅಂತೇಳಿ ಕಳಿಸ್ತು. ಅದು ಅಲ್ಲದೆ ಹೊಲ್ತಾಗ ಬೇರೆ ಒಂದಿಷ್ಟು ಬೆಳೆ ಹಾಕಿದೀವಿ, ಇರಬೇಕು ಮಂತಾಗ ಯಾರಾದರೂ ಒಬ್ರು, ಇಲ್ದಿದ್ರೆ ಮಂತಾಗ ಅದು ಇದು ಯಾರನ್ನ ಓದ್ಕೊಂಡು ಹೋಗ್ತಾರೆ ಅಂತನ. ನೀವು ಹೋಗಿ ಬರ್ರಿ, ಹೇ ನಾನು ಇನ್ನೊಂದ್ಸಲ ಯಾವಾಗನ ಹೋಗಿ ಬರ್ತೀನಿ ಅಂತ ಹೇಳ್ತಾ ಅಮ್ಮಯ್ಯ. ಹಾಂ ಬಿಡ್ರಿ, ಇನ್ನೊಂದ್ಸಲ ಯಾವಾಗನ ಬರುತ್ತೆ.
ಹೌದಾ, ಸರಿ ಆಯ್ತು ಬಿಡು. ಹ್ಮ್ ಗೌರಿ, ಚಂದ್ರಣ್ಣ ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ?
ಈಗ ತಾನೇ ಬಂದ್ವಿ ಲಕ್ಷ್ಮಿ ಅಕ್ಕ, ನೀವು ಚೆನ್ನಾಗಿದ್ದೀರಾ? ನಿಮ್ಮ ಮಗ ಚೆನ್ನಾಗಿದ್ದಾನಾ? ಸೂರ್ಯ ಬಾರೋ ಪಾಪ, ಬಾ ಬಾ ಎತ್ಕೊಂತೀನಿ.
ಹ್ಞೂ ಅಣ್ಣ ಚೆನ್ನಾಗಿದ್ದೀವಿ. ಹ್ಞೂ ಸೂರ್ಯ ಹೋಗಪ್ಪ, ಮಾಮ ಅತ್ತೆ. ಯಾಕೋ ಬರಲ್ಲ ಅಂತೀಯ? ಬಾರೋ, ನಾನೇ ನಿಮ್ಮ ಅತ್ತೆ ಸೋದರತ್ತೆ, ನಂತಕ್ಕೆ ಬರಲ್ಲ ಅಂತಾನೆ. ಓ ನೀವು ಅಷ್ಟು ರೂಢಿ ಇಲ್ವಲ್ಲ ಗೌರಿ. ಹೇ ಚಂದ್ರು ಅವ್ರು ಬೇರೆ ಹೊಸ್ದಾಗಿ ನೋಡ್ತಾ ಇದ್ದಾನೆ, ಅದಕ್ಕೆ ಅವನು ಹೊಸ್ದಾಗಿ ನೋಡೋರ್ ತಕ್ಕ ಜೊತೆಗೆ ಹೋಗಲ್ಲ ಬಿಡು, ಒಂದ್ ಸ್ವಲ್ಪ ದಿನ ಹೊಂದ್ಕೊಂಡ್ರೆ ಆಮೇಲೆ ಬರ್ತಾನೆ ಹೇಳು. ಹ್ಮ್ ಅತ್ತೆ, ಅವ್ರಿಗೆ ಕುಡಿಯೋಕೆ ಯಾತನ ಕಾಫಿನೋ ಯಾತನ ಟೀನೋ ಮಾಡ್ಕೊಡಕ್ಕಿಲ್ಲಿ. ಹ್ಞೂ ನಾನು ಎತ್ಕೊಂತೀನಿ, ನೀನು ಕಾಸೋಗೋಗಿ ಬಾ ತತ್ತ ಇಲ್ಲಿ ಹೋಗಪ್ಪ, ಅಜ್ಜಿ ತಕೋಗು. ಈ ಬ್ಯಾಗಲ್ಲಿ ಹಣ್ಣು ಹೂವ ಹಾ ಎಲ್ಲ ಐತೆ, ಬ್ರೆಡ್ಡು ಬಿಸ್ಕತ್ತು ಎಲ್ಲ ಒಂದೊಂದು ಕೆ ಜಿ ತಂದಿದ್ದೀವಿ. ಕಿತ್ತಳೆ ಹಣ್ಣು, ಸೇಬೆಹಣ್ಣು, ದ್ರಾಕ್ಷಿ ಹಣ್ಣು, ಆಮೇಲೆ ಬಾಳೆಹಣ್ಣು, ಆಮೇಲೆ ಮಲ್ಲಿಗೆ ಹೂವು ಎಲ್ಲ ತಂದಿದ್ದೀವಿ. ತಗೊಂಡೋಗಿ ಅದಕ್ಕೆ ಬ್ಯಾಗಲ್ಲೈತೆ. ಹೌದಾ, ಅಷ್ಟೊಂದು ಯಾಕೆ ತರಕ್ ಹೋದೆ ಗೌರಿ? ಏನೋ ಸ್ವಲ್ಪ ಬ್ರೆಡ್ಡು ಬಿಸ್ಕತ್ತು ಒಂದು ಡಜನ್ ಬಾಳೆಹಣ್ಣು ತಂದಿದ್ರೆ ಸಾಕಾಗಿತ್ತು, ಅಷ್ಟೊಂದು ಯಾರು ತಿಂತಾರೆ ಹೇಳು? ಅಯ್ಯೋ ಅತ್ತಿಗೆ, ನಮ್ಮ ಅತ್ತೆನೇ ದುಡ್ಡು ಕೊಟ್ಟು ತಗೊಂಡೋಗಮ್ಮ, ಮೊದಲನೇ ಸರಿ ಮದ್ವೆ ಆದ್ಮೇಲೆ ತವ್ರ ಮನೆಗೆ ಹೋಗ್ತಾ ಇದೀಯ ಅಂತ ಹೇಳಿ ಕೊಟ್ಟು ಕಳ್ಸಿದ್ರು. ಹಾ ಅದಕ್ಕೆ ಪರವಾಗಿಲ್ಲ, ಇಟ್ಕೊಂಡು ತಿನ್ನಿ, ಎಲ್ಲ ಅಕ್ಕಪಕ್ಕದಾಗ್ಲಾರ್ಗು ಎಲ್ಲರಿಗೂ ಕೊಡಿ, ನಮ್ ಗೌರಿ ತಂದಿದ್ದು ಅಂತ ಹೇಳಿಬಿಟ್ಟು. ಹಾ ತಗೊಳ್ಳಿ, ಒಳಗ್ ತಗೊಂಡೋಗಿ ಇಟ್ಕೊಳ್ಳಿ. ಸರಿ ಆಯ್ತಮ್ಮ, ತಗೊಂಡೋಗ್ತೀನಿ ಕೊಡು.
ಸೂರ್ಯ, ಹೋಗಪ್ಪ, ನಿಮ್ಮ ಅತ್ತೆ ಗೌರತ್ತೆ ಇರೋಳೊಬ್ಳತ್ತೆ, ಹೋಗು ಹೋಗು. ಹಾ.
ಹೋಗ್ಲಿ ಬಿಡತ್ತೆ, ಅವನು ನೋಡ್ಬಿಟ್ಟು ಯಾರೋ ಅನ್ಕೊಂಡವನೆ, ಇವಾಗಿನ ಬಂದಿದೀವಲ್ವಾ ಅದಕ್ಕೆ ಹೇಳ್ತಾನೆ. ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.